ನಮಸ್ಕಾರ ಸ್ನೇಹಿತರೆ, ಸಂಗೀತ ಸಾಮ್ರಾಟನೆನಿಸಿದ್ದ ತಾನಸೇನನ ಮೊದಲ ಹೆಸರು ರಾಮ್ ತಾನುಪಾಂಡೆ. ಗ್ವಾಲಿಯರ್ನ ಇವನ ತಂದೆ ಮುಕುಂದರಾಮ್ ಪಾಂಡೆ ವಾರಣಾಸಿಯ ಸುಪ್ರಸಿದ್ಧ ಸಂಗೀತಗಾರ. ತಾನ್ಸೇನನು ಗ್ವಾಲಿಯರ್ನ ಮುಸ್ಲಿಂ ಸಂತ ಫಕೀರ್ ಮೊಹಮ್ಮದನ ಆಶೀರ್ವಾದದಿಂದ ಜನಿಸಿದನೆಂಬ ಪ್ರತೀತಿ ಇದೆ. ಬಾಲ್ಯದಲ್ಲಿ ಇವನು ಹುಲಿ, ಸಿಂಹ, ಕಿರುಬ ಮೊದಲಾದ ಪ್ರಾಣಿಗಳ ಧ್ವನಿಗಳನ್ನು ನೈಜವಾಗಿ ಅನುಕರಿಸ್ತಾ ಇದ್ದ. ಹತ್ತನೇ ವಯಸ್ಸಿನಲ್ಲಿ ಇವನನ್ನು ತಂದೆಯ ಸ್ನೇಹಿತನಾದ ಸ್ವಾಮಿ ಹರಿದಾಸ್ ಎಂಬ ಸಂಗೀತ ವಿದ್ವಾಂಸರ ಬಳಿ ಅಧ್ಯಯನಕ್ಕೆ ಕಳಿಸಲಾಯಿತು. ಸ್ವಲ್ಪ ಕಾಲ ಇವನು ಫಕೀರ್ ಮೊಹಮ್ಮದನ ಶಿಷ್ಯನಾಗಿಯೂ ಸೇವೆಯನ್ನು ಸಲ್ಲಿಸ್ತಾನೆ. ಯೌವನದಲ್ಲಿ ತಾನ್ಸೇನ್ ಮುಸ್ಲಿಮನಾಗಿ ಮತಾಂತರ ಹೊಂದಿದ್ದ ಓರ್ವ ಹಿಂದುವಿನ ಮಗಳನ್ನು ಪ್ರೇಮಿಸಿ ವಿವಾಹವಾಗಿ ತಾನು ಮುಸ್ಲಿಮನಾದನು. ಸಂಗೀತದಲ್ಲಿ ವಿದ್ವತ್ತನ್ನು ಗಳಿಸಿದ ಮೇಲೆ ಗ್ವಾಲಿಯರ್ ಬಳಿಯ ರೇವಾ ಸಂಸ್ಥಾನದ ರಾಜನ ಆಸ್ಥಾನದಲ್ಲಿ ಸಂಗೀತಗಾರನಾಗ್ತಾನೆ. ಅನೇಕ ಹೊಸ ಹೊಸ ರಾಗಗಳನ್ನು ಸೃಷ್ಟಿಸಿ ಜನಪ್ರಿಯತೆ ಗಳಿಸ್ತಾನೆ. ಅವುಗಳಲ್ಲಿ ದೀಪಕ ರಾಗ ಮತ್ತು ಮೇಘಮಲ್ಲಾರ ರಾಗಗಳು ಪ್ರಸಿದ್ಧವಾದವು. ಇವನ ಕೀರ್ತಿಯನ್ನು ತಿಳಿದ ಮೊಘಲ್ ಚಕ್ರವರ್ತಿ ಅಕ್ಬರ್ ಬಹು ಪ್ರಯಾಸದಿಂದ ಇವನನ್ನು ತನ್ನ ಆಸ್ಥಾನದಲ್ಲಿ ವಿದ್ವಾಂಸನನ್ನಾಗಿ ನೇಮಕ ಮಾಡಿಕೊಳ್ತಾನೆ. ಇಲ್ಲಿ ಇವನು ಮಿಯಾ ತಾನ್ಸೇನ್ ಅಥವಾ ಚಕ್ರವರ್ತಿಯ ಆತ್ಮ ಸ್ನೇಹಿತನೆಂದು ಪ್ರಖ್ಯಾತಿ ಗಳಿಸ್ತಾನೆ. ದೀಪಕ ರಾಗದಿಂದ ದೀಪದ ಬತ್ತಿಗಳು ಹತ್ತಿಕೊಳ್ಳುವಂತೆ ಮತ್ತು ಮೇಘ ಮಲ್ಲಾರ ರಾಗದಿಂದ ಮೋಡಗಳು ರಚನೆಗೊಂಡು ಮಳೆ ಸುರಿಯುವಂತೆ ಮಾಡುತ್ತಿದ್ದನೆಂದು ಉಲ್ಲೇಖಗಳು ತಿಳಿಸುತ್ತವೆ. ಮುಸ್ಲಿಮನಾಗಿ ಮತಾಂತರಗೊಂಡಿದ್ದರೂ ಹಿಂದುತ್ವವನ್ನು ಉಳಿಸಿಕೊಂಡಿದ್ದ. ಇವನ ಮಕ್ಕಳಾದ ರೂಪವತಿ ಮತ್ತು ಸರಸ್ವತಿ ಹಾಗೂ ಸೂರತ್ ಸೇನ್, ಶರತ್ ಸೇನ್, ವಿಲಾಸ್ ಖಾನ್ ಎಂಬುವರು ಕೂಡ ಉತ್ತಮ ಸಂಗೀತಗಾರರಾಗಿದ್ದರು. ಸಂಗೀತ ಕ್ಷೇತ್ರದಲ್ಲಿ ಉತ್ತುಂಗ ಶಿಖರವನ್ನು ಮುಟ್ಟಿದ ತಾನ್ಸೇನ್ ತನ್ನ ಎಂಬತ್ತನೇ ವಯಸ್ಸಿನಲ್ಲಿ ಆಗ್ರಾದಲ್ಲಿ ನಿಧನವನ್ನು ಹೊಂದ್ತಾನೆ. ಇವನನ್ನು ಗ್ವಾಲಿಯರ್ನಲ್ಲಿ ಇವನ ಗುರು ಫಕೀರ್ ಮೊಹಮ್ಮದನ ಸಮಾಧಿಯ ಬಳಿ ಸಮಾಧಿ ಮಾಡಲಾಗಿದೆ. ಇಂದಿಗೂ ವಾರ್ಷಿಕ ಸಂಗೀತೋತ್ಸವಗಳು ತಾನ್ಸೇನ್ನ ನೆನಪಿನಲ್ಲಿ ಏರ್ಪಡಿಸಲಾಗುತ್ತದೆ. ಧನ್ಯವಾದಗಳು.